ನಮಸ್ತೆ ಸ್ನೇಹಿತರೆ, ವಿಷ್ಣು ಪುರಾಣದ ಪಂಚಮಾಂಶ ರುಕ್ಮಿಣಿ ಕಲ್ಯಾಣ, ರುಕ್ಮಿಯ ವಧೆ, ಪಾರಿಜಾತ ವೃಕ್ಷ ಪ್ರಸಂಗ, ಉಷಾ ಪರಿಣಯ, ಸಾಂಬನ ವಿವಾಹ, ಯಾದವರ ಕಲಹ, ವಿನಾಶ, ಕೃಷ್ಣನ ಆವಾಸನ, ಪಾಂಡವರ ಅರಣ್ಯಭಿಗಮನ. ರುಕ್ಮಿಣಿ ಕಲ್ಯಾಣ. ಈ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ರುಕ್ಮಿಣಿ ಕಲ್ಯಾಣ. ವಿದರ್ಭ ರಾಜ್ಯದ ಕುಂಡಿನಾಪುರದ ರಾಜ ಭೀಷ್ಮಿಕನಿಗೆ ರುಕ್ಮಿ ಎಂಬ ಮಗನು, ರುಕ್ಮಿಣಿ ಎಂಬ ಮಗಳು ಇದ್ದರು. ರುಕ್ಮಿಣಿಗೆ ಶ್ರೀಕೃಷ್ಣನನ್ನು ವರಿಸುವ ಆಸೆ ಇದ್ದಿತ್ತು. ಕೃಷ್ಣನು ಅವಳಲ್ಲಿ ಪ್ರೀತಿ ಇಟ್ಟಿದ್ದನು. ಆದರೆ ಶ್ರೀಕೃಷ್ಣನು ರುಕ್ಮಿಣಿಯಷ್ಟೇ ಯಾಚಿಸಿದರೂ ರುಕ್ಮಿ ತನ್ನ ತಂಗಿಯನ್ನು ಅವನಿಗೆ ವಿವಾಹ ಮಾಡಿಕೊಡದೇ ಇದ್ದನು. ರುಕ್ಮಿಗೆ ಕೃಷ್ಣನ ಮೇಲೆ ದ್ವೇಷವಿದ್ದಿತ್ತು. ಜರಾಸಂಧ ಮತ್ತು ರುಕ್ಮಿಯರಿಂದ ಪ್ರೇರಿತವನಾಗಿ ಭೀಷ್ಮಕ ಇಷ್ಟವಿಲ್ಲದಿದ್ದರೂ ಮಗಳನ್ನು ಶಿಶುಪಾಲನಿಗೆ ಕೊಟ್ಟು ಮದುವೆ ಮಾಡಲು ನಿರ್ಧರಿಸಿದನು. ಮದುವೆಯ ಸಿದ್ಧತೆಗಳಾದವು. ಶಿಶುಪಾಲನ ಹಿತೈಷಿಗಳಾದ ಜರಾಸಂಧ ಮೊದಲಾದ ರಾಜರು ಕುಂಡಿನಾಪುರಕ್ಕೆ ಹೋದರು. ಶ್ರೀಕೃಷ್ಣನು ಬಲರಾಮರು ಯಾದವರಿಂದ ಕೂಡಿ ಶಿಶುಪಾಲನ ಮದುವೆ ನೋಡಲೆಂದು ಬಂದರು. ವಿವಾಹ ಮರುದಿನವಿದ್ದಿತ್ತು. ಆಗ ಶ್ರೀಕೃಷ್ಣನು ವೈರಿಗಳನ್ನೆದುರಿಸಲು ಬಲರಾಮನಿಗೆ ಹೇಳಿ ರುಕ್ಮಿಣಿಯನ್ನು ಅಪಹರಿಸಿದನು. ರುಕ್ಮಿಣಿಯನ್ನು ಕದ್ದನೆಂದು ಶಿಶುಪಾಲಾದಿಗಳು ಕೃಷ್ಣನನ್ನು ಕೊಲ್ಲಲು ವ್ಯರ್ಥ ಪ್ರಯತ್ನ ನಡೆಸಿದರು. ರುಕ್ಮಿಯು ಶ್ರೀಕೃಷ್ಣನನ್ನು ಕೊಂದೇ ಬರುವೆನೆಂದು ಅವನ ಬೆನ್ನಟ್ಟಿ ಬಂದನು. ಆದರೆ ಕೃಷ್ಣನು ರುಕ್ಮಿಯ ಸೇನೆಯನ್ನು ನಿರ್ಮೂಲನಗೊಳಿಸಿ ರುಕ್ಮಿಯನ್ನು ಸೋಲಿಸಿ ಹಿಂದಕ್ಕೆ ಕಳುಹಿಸಿದನು. ಬಳಿಕ ಶಾಸ್ತ್ರೋಕ್ತವಾಗಿ ಕೃಷ್ಣನು ರುಕ್ಮಿಣಿಯನ್ನು ಮದುವೆಯಾದನು. ಅವಳಲ್ಲಿ ಕೃಷ್ಣನಿಗೆ ಪ್ರದ್ಯುಮ್ನನೆಂಬ ಮಗನು ಹುಟ್ಟಿದನು. ಮೈತ್ರೇಯ, ಪ್ರದ್ಯುಮ್ನನು ಹುಟ್ಟಿ ಇನ್ನೂ 6 ದಿನಗಳಾಗಿದ್ದವು. ಆಗ ಮಹಾವೀರನಾದ ಶಂಬರಾಸುರನೆಂಬುವನು ಇವನು ನನ್ನ ಮೃತ್ಯು ಎಂದು ಬಾಣಂತಿಯ ಮನೆಯಿಂದಲೇ ಮಗುವನ್ನು ಅಪಹರಿಸಿ ಸಮುದ್ರಕ್ಕೆಸೆದು ಬಿಟ್ಟನು. ಮಗುವನ್ನು ಒಂದು ಮೀನು ನುಂಗಿತ್ತು. ಬೆಸ್ತರು ಆ ಮೀನು ಹಿಡಿದು ಶಂಬರಾಸುರನಿಗೆ ಅಡಿಗೆಗೆಂದು ಒಪ್ಪಿಸಿದರು. ಅವನ ಹೆಂಡತಿ ಮಾಯಾವತಿ ಅಡಿಗೆಯವರ ಮೇಲ್ವಿಚಾರಕಳಾಗಿದ್ದಳು. ಮೀನಿನ ಹೊಟ್ಟೆಯನ್ನು ಸೀಳಿದಾಗ ಕಂಡ ಶಿಶುವನ್ನು ನೋಡಿ ಅವಳು ಆಶ್ಚರ್ಯಚಕಿತಳಾದಳು. ನಾರದರಿಂದ ಅದು ಶ್ರೀಕೃಷ್ಣನ ಮಗು ಎಂದು ತಿಳಿದಾಗ ತಾನೇ ಅದನ್ನು ಸಾಕಿದಳು. ಬೆಳೆದು ದೊಡ್ಡವನಾದಾಗ ಅವನಿಗೆ ಎಲ್ಲಾ ಮಾಯಾವಿದ್ಯೆಯನ್ನು ಕಲಿಸಿದಳಲ್ಲದೆ ಅವನಲ್ಲಿ ಅನುರಾಗ ತಾಳಿದಳು. ಮಾಯಾವತಿಯ ವರ್ತನೆ ಕಂಡು ಪ್ರದ್ಯುಮ್ನ ಪ್ರಶ್ನಿಸಲು ಅವನ ನಿಜವಾದ ತಾಯಿಯಲ್ಲ ಎಂದು ತಿಳಿಯಿತು. ಕೂಡಲೇ ಅವನು ಶಂಬರಾಸುರನೊಡನೆ ಯುದ್ಧ ಮಾಡಿ ಅವನನ್ನು ವಧಿಸಿ ಮಾಯಾವತಿಯೊಡನೆ ದ್ವಾರಕೆಗೆ ಬಂದನು. ಅಲ್ಲಿ ಅಂತಃಪುರದ ಸ್ತ್ರೀಯರು ಪ್ರದ್ಯುಮ್ನನನ್ನು ಕೃಷ್ಣನೆಂದೇ ಭ್ರಮಿಸಿದರು. ಆದರೆ ರುಕ್ಮಿಣಿಯು ಆ ಸಮಯದಲ್ಲಿ ಪ್ರದ್ಯುಮ್ನನನ್ನು ನೆನೆಸಿಕೊಂಡಳು. ಬಳಿಕ ನಿನ್ನ ತಾಯಿ ಯಾರು ಎಂದು ಕೇಳಿದಳು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ನಾರದರಿಂದ ರುಕ್ಮಿಣಿ ದೇವಿಗೆ ಆತ ತನ್ನ ಮಗ ಪ್ರದ್ಯುಮ್ನ ಎಂದು ತಿಳಿಯಿತು.
ಆಗಲೇ ಶ್ರೀಕೃಷ್ಣನು ಅಲ್ಲಿಗೆ ಬಂದಿದ್ದನು. ನಾರದರು ಮಾಯಾವತಿ ಶಂಬರಾಸುರನ ಹೆಂಡತಿಯಲ್ಲ. ರುದ್ರನ ಕೋಪಾಗ್ನಿಯಿಂದ ಮನ್ಮಥನು ಭಸ್ಮವಾದ ಮೇಲೆ ರತಿಯು ಮಾಯವಾದ ರೂಪ ಧರಿಸಿ ಶಂಬರಾಸುರನನ್ನು ಮೋಹಗೊಳಿಸಿದಳು. ರತಿಯೇ ಮಾಯಾವತಿ. ಮನ್ಮಥನೇ ಪ್ರದ್ಯುಮ್ನಾಗಿ ಹುಟ್ಟಿದ್ದಾನೆ ಎಂದು ಹೇಳಿದರು. ಇದರಿಂದ ರುಕ್ಮಿಣಿ ಕೃಷ್ಣರು ಆನಂದತುನಿರಲಾರರಾದರು. ಮಗನು ದೊರಕಿದನೆಂದು ರುಕ್ಮಿಣಿ ಹಿರಿಹಿರಿ ಹಿಗ್ಗಿದ್ದಳು. ರುಕ್ಮಿಣಿಗೆ ಪ್ರದ್ಯುಮ್ನನಲ್ಲದೆ ಇನ್ನೂ 10 ಗಂಡು ಮಕ್ಕಳು, ಚಾರುಮತಿ ಎಂಬ ಪುತ್ರಿಯೂ ಇದ್ದರು. ಕೃಷ್ಣನಿಗೆ ಅಷ್ಟಮಹಿಷಿಯರು ಹಾಗೂ ಇವರಲ್ಲದೆ 16,000 ಹೆಂಡತಿಯರು ಇದ್ದರು. ರುಕ್ಮಿಯ ಮಗಳನ್ನು ಪ್ರದ್ಯುಮ್ನನು ವಿವಾಹವಾಗಿ ಅನಿರುದ್ಧನೆಂಬ ಮಗನನ್ನು ಪಡೆದನು. ಅನಿರುದ್ಧನಿಗೆ ರುಕ್ಮಿಯ ಪೌತ್ರಿಯನ್ನು ಕೊಟ್ಟು ಮದುವೆ ಮಾಡಲಾಯಿತು. ಒಮ್ಮೆ ರುಕ್ಮಿಯು ಬಲರಾಮನೊಂದಿಗೆ ಪಗಡೆಯ ದ್ಯೂತವಾಡಲು ಬಯಸಿದನು. 1,000 ಚಿನ್ನದ ನಾಣ್ಯಗಳನ್ನು ಪಣವಾಗಿಡಲಾಗಿತ್ತು. ಈ ಆಟಕ್ಕೆ ಕಳಿಂಗರಾಜನು ಪ್ರೇರಕವಾಗಿದ್ದನು. 3 ಬಾರಿ ಬಲರಾಮನು ಸೋತಾಗ ಅದನ್ನು ಕಂಡು ರುಕ್ಮಿಯು ಕಳಿಂಗರಾಜನೊಂದಿಗೆ ಗಹಗಹಿಸಿ ನಕ್ಕು ಬಲರಾಮನನ್ನು ಹಾಸ್ಯ ಮಾಡಿದನು. ಕ್ರುದ್ಧನಾದ ಬಲರಾಮ 1 ಕೋಟಿ ಚಿನ್ನದ ನಾಣ್ಯಗಳನ್ನಿಟ್ಟು ಆಟವಾಡಿ ಗೆದ್ದನು. ತಾನು ಜಯಿಸಿದೆನೆಂದು ಬಲರಾಮನು ಹೇಳಲು ರುಕ್ಮಿಯು ನಾನು ಜಯಿಸಿದೆ, ಸುಳ್ಳು ಹೇಳಬೇಡ, ಪಣವನ್ನೊಡ್ಡಿದ್ದು ನೀನು, ನಾನು ಅದಕ್ಕೆ ಒಪ್ಪಿಕೊಳ್ಳಲಿಲ್ಲ ಎಂದು ಒರಟಾಗಿ ಹೇಳಿದನು. ಆದರೆ ರುಕ್ಮಿಯು ಆಟವಾಡುವ ಮುನ್ನ ದಾಳವನ್ನೆಸೆದು ಆಡಿದ್ದುದರಿಂದ ಅದು ಒಪ್ಪಿಕೊಂಡಂತೆಯೇ ಎಂದು ಅಶರೀರವಾಣಿಯಾಯಿತು. ಸಿಟ್ಟಿಗೆದ್ದ ಬಲರಾಮನು ಒಂದು ಚಿನ್ನದ ಕಂಬದಿಂದ ರುಕ್ಮಿಯ ಕಡೆಯ ರಾಜರನ್ನು ದ್ಯೂತದ ಮಣೆಯಿಂದ ಆ ರುಕ್ಮಿಯನ್ನು ಬಡಿದು ಕೊಂದನು. ಎಲ್ಲೆಲ್ಲೂ ಹಾಹಾಕಾರವಾಯಿತು. ರುಕ್ಮಿಣಿಯಾಗಲಿ ಕೃಷ್ಣನಾಗಲಿ ಯಾರೂ ಏನೂ ಹೇಳಲಿಲ್ಲ. ಕೃಷ್ಣನು ಬಲರಾಮ ರುಕ್ಮಿಣಿಯರ ಭಯದಿಂದ ಸುಮ್ಮನಿದ್ದು ಬಿಟ್ಟನು. ಎಲ್ಲರೂ ಪತ್ನಿ ಸಮೇತನಾದ ಅನಿರುದ್ಧನನ್ನು ಕರೆದುಕೊಂಡು ದ್ವಾರಕೆಗೆ ಬಂದರು. ಮೈತ್ರೇಯ ಶ್ರೀಕೃಷ್ಣನು ದೇವೇಂದ್ರನ ಪ್ರಾರ್ಥನೆಯನ್ನು ಮನ್ನಿಸಿ ಪ್ರಾಗ್ಜ್ಯೋತಿಷಪುರವನ್ನಾಳುತ್ತಿದ್ದ ನರಕಾಸುರನನ್ನು ಕೊಲ್ಲಲೆಂದು ಅಲ್ಲಿಗೆ ಹೋದನು. ನರಕಾಸುರ ದುಷ್ಟ, ಉಪದ್ರವಕಾರಿಯಾಗಿದ್ದನು. ಎಷ್ಟೋ ರಾಜರ ಹೆಣ್ಣು ಮಕ್ಕಳನ್ನು ಅಪಹರಿಸಿ ಸೆರೆಯಲ್ಲಿಟ್ಟಿದ್ದನು. ಇಂದ್ರನ ತಾಯಿ ಅದಿತಿದೇವಿಯ ಕುಂಡಲಗಳನ್ನು ಅಪಹರಿಸಿದ್ದನು. ಕೇಶವನು ನರಕಾಸುರನ ಪುರವನ್ನು ರಕ್ಷಿಸುತ್ತಿದ್ದ ಮುರನನ್ನು ವಧಿಸಿ ಬಳಿಕ ನಗರವನ್ನು ಮುತ್ತಿದ್ದನು. ದೊಡ್ಡ ಸೇನೆಯಿಂದ ಪರಿವೃತನಾಗಿ ಬಂದ ನರಕಾಸುರನನ್ನು ಎದುರಿಸಿ ಹೋರಾಡಿ ತನ್ನ ಚಕ್ರದಿಂದ ಅವಳನ್ನು ವಧಿಸಿದನು. ಆಗ ಭೂದೇವಿಯು ವಿಷ್ಣುವಿಗೆ ದಿವ್ಯ ಕುಂಡಲಗಳನ್ನು ಕೊಟ್ಟು, ಸ್ವಾಮಿ, ನೀನು ವರಾಹಾವತಾರವನ್ನೆತ್ತಿದ್ದಾಗ ನನ್ನನ್ನು ಸ್ಪರ್ಶಿಸಿದಾಗ ನರಕಾಸುರನು ನನ್ನಲ್ಲಿ ಜನಿಸಿದನು. ಅವನು ನಿನಗೆ ಮಗನು. ಇದೋ ಅದಿತಿಯ ಕುಂಡಲಗಳು ಕೊಟ್ಟಿರುತ್ತೇನೆ. ನೀನು ಜಗತ್ಕರ್ತೃ, ಭ್ರಾತೃ, ಪುಹರ್ತೃ, ಸೃಷ್ಟಿ ಸ್ಥಿತಿಲಯಕರಕಾರನು. ನರಕನು ಮಾಡಿದ ಅಪರಾಧಗಳನ್ನು ಕ್ಷಮಿಸು ಎಂದು ಬೇಡಿದಳು. ಭಗವಂತನು ನರಕನ ಸೆರೆಯಲ್ಲಿದ್ದ 16,000 ಕನ್ಯೆಯರು, ಅಲ್ಲಿಂದ 6,000 ಆನೆಗಳು ಎಲ್ಲವನ್ನೂ ಸೇವಕರ ಮೂಲಕ ದ್ವಾರಕೆಗೆ ಕಳುಹಿಸಿದನು. ಅದಿತಿಯ ಕುಂಡಲಗಳನ್ನು ಒಪ್ಪಿಸಲು ಸತ್ಯಭಾಮೆಯೊಂದಿಗೆ ಸ್ವರ್ಗಲೋಕಕ್ಕೆ ಹೋದನು.
ಜಗನ್ಮಾತೆಯ ಅದಿತಿಯು ಶ್ರೀಕೃಷ್ಣನಿಂದ ಕುಂಡಲಗಳನ್ನು ಪಡೆದು ಶ್ರೀಹರಿಯನ್ನು ಏಕಾಗ್ರ ಚಿತ್ತದಿಂದ ನಾನಾ ಬರಿಯಲ್ಲಿ ಸ್ತುತಿಸಿದಳು. ಬಳಿಕ ದೇವೇಂದ್ರನು ತಾಯಿಯ ಅನುಜ್ಞೆಯಂತೆ ಶ್ರೀಕೃಷ್ಣನನ್ನು ಗೌರವಾದರಗಳಿಂದ ಅರ್ಚಿಸಿದನು. ಸತ್ಯಭಾಮೆಯು ದೇವಲೋಕದಲ್ಲಿದ್ದ ಪಾರಿಜಾತ ವೃಕ್ಷವನ್ನು ಕಂಡು ಅದು ತನ್ನ ಮನೆಯಲ್ಲಿರಬೇಕೆಂದು ಆಶಿಸಿ ಕೃಷ್ಣನಲ್ಲಿ ಹೇಳಿದಳು. ಆ ವೃಕ್ಷ ಕ್ಷೀರಸಾಗರ ಮಥನ ಕಾಲದಲ್ಲಿ ಉತ್ಪಾದಿತವಾದುದಾಗಿತ್ತು. ತನ್ನ ಪ್ರೀತಿಯ ಸತ್ಯಭಾಮಳಿಗಾಗಿ ಶ್ರೀಕೃಷ್ಣನು ಪಾರಿಜಾತ ವೃಕ್ಷವನ್ನು ಗರುಡನ ಮೇಲೆ ಏರಿಸಿದಳು. ಆಗ ವನಪಾಲಕರು ಕೃಷ್ಣನಿಗೆ ಎಚ್ಚರಿಕೆಯ ಮಾತುಗಳನ್ನು ಹೇಳಿದರು. ಆಗ ಸತ್ಯಭಾಮೆಯು ಮಲಿಗಳಿಗೆ, ಪಾರಿಜಾತ ವೃಕ್ಷ ಎಲ್ಲಿ ಲೋಕಕ್ಕೆ ಸೇರಿದ ಇತರ ವಸ್ತುಗಳಂತೆಯೇ, ಬೇಕಿದ್ದರೆ ಇಂದ್ರನ ಹೆಂಡತಿ ಸಚಿಗೆ ಹೋಗಿ ಹೇಳಿರಿ, ಶ್ರೀಕೃಷ್ಣನ ರಾಣಿ ಸತ್ಯಭಾಮೆ ಇದನ್ನು ಅಪಹರಿಸಿದ್ದಾಳೆಂದು, ಬೇಕಿದ್ದರೆ ಬಂದು ತಡೆಯಲಿ ಎಂದು ಹೇಳಿದಳು. ವನಪಾಲಕರಿಂದ ಸಂಗತಿ ತಿಳಿದ ಸಚಿ ಹೌಹಾರಿ ಇಂದ್ರನನ್ನು ಕೃಷ್ಣನೊಡನೆ ಹೋರಾಡಿ ಪಾರಿಜಾತ ವೃಕ್ಷವನ್ನು ಮರಳಿ ತನ್ನಿರೆಂದಳು. ಇಂದ್ರನು ವೃಕ್ಷಕ್ಕಾಗಿ ಸೇನೆಯೊಡನೆ ಕೃಷ್ಣನನ್ನು ಕುರಿತು ಯುದ್ಧಕ್ಕೆ ಬಂದನು. ಮೈತ್ರೇಯ, ಶ್ರೀಕೃಷ್ಣನು ಇಂದ್ರಾದಿ ದೇವತೆಗಳೊಡನೆ ಹೋರಾಡಿದನು. ಇಂದ್ರ ಒಂದು ಹಂತದಲ್ಲಿ ವಜ್ರಾಯುಧವನ್ನೆತ್ತಲು ಕೃಷ್ಣನು ಚಕ್ರಾಯುಧವನ್ನೆತ್ತಿ ಹಿಡಿದನು. ಮೂರು ಲೋಕವು ತಲ್ಲಣಗೊಂಡಿತ್ತು. ದೇವೇಂದ್ರನು ವಜ್ರಾಯುಧ ಬೀಸಿದರೂ ಕೃಷ್ಣನು ಚಕ್ರಾಯುಧ ಪ್ರಯೋಗಿಸಲಿಲ್ಲ. ಬದಲಿಗೆ ನಿಲ್ಲು ಎಂದು ಅಬ್ಬರಿಸಲು ವಜ್ರಾಯುಧ ಕೈಬಿಟ್ಟಿತ್ತು. ಎದರಿದ ಇಂದ್ರ ಓಡತೊಡಗಲು ಸತ್ಯಭಾಮೆಯು ಇಂದ್ರನಿಗೆ, ಅಯ್ಯ ತ್ರಿಲೋಕೇಶ್ವರ, ಪಲಾಯನ ನಿನಗೆ ತರವಲ್ಲ, ನಾಚಿಕೆ ಬೇಡ, ಇಗೋ ಪಾರಿಜಾತ ವೃಕ್ಷವನ್ನು ತೆಗೆದುಕೋ. ಮನೆಗೆ ಬಂದ ನನ್ನನ್ನು ಸಚಿಯು ಉಪಚರಿಸಿ ಆದರಿಸಲಿಲ್ಲ. ಅವಳಿಗೆ ನನ್ನ ಪತಿಯ ಬಾಹುಬಲದ ಮೇಲೆ ಅಪಾರ ನಂಬಿಕೆ. ನನ್ನ ಪತಿಯ ಪರಾಕ್ರಮವನ್ನು ಪ್ರಕಟಿಸಲೆಂದು ಈ ಯುದ್ಧವನ್ನು ಹೂಡಿದೆನಷ್ಟೇ, ಈಗಲಾದರೂ ತಿಳಿಯಿತೆ ಎಂದು ಹೇಳಿದಳು. ದೇವೇಂದ್ರನು ಆಗ ಸತ್ಯಭಾಮೆಯಲ್ಲಿ, ಅಮ್ಮ ಮನ್ನಿಸು, ವಿಶ್ವರೂಪನಾದ ಪ್ರಭುವಿನಿಂದ ನನಗೆ ಸೋಲಾಗಿದೆಯಷ್ಟೇ, ಇದಕ್ಕಾಗಿ ನನಗೆ ನಾಚಿಕೆ ಏಕೆ? ಸ್ವಾಮಿಯನ್ನು ಜಯಿಸುವುದಕ್ಕೆ ಯಾರು ತಾನೇ ಸಮರ್ಥರಾಗುತ್ತಾರೆ ಎಂದು ವಿನೀತನಾಗಿ ನುಡಿದನು. ದೇವೇಂದ್ರನು ಕೃಷ್ಣನಿಗೆ, ಪರಮಾತ್ಮ, ಮನುಷ್ಯ ರೂಪದಲ್ಲಿದ್ದು ನಾನು ಮನುಷ್ಯನೆಂದು ಹೇಳಿ ನನ್ನನ್ನೇಕೆ ಮೋಹಗೊಳಿಸುವೆ? ನನ್ನ ತಪ್ಪನ್ನು ಮನ್ನಿಸು, ಪಾರಿಜಾತ ವೃಕ್ಷವನ್ನು ದ್ವಾರಕೆಗೆ ತೆಗೆದುಕೊಂಡು ಹೋಗು ಎಂದು ಕೇಳಿಕೊಂಡನು. ಶ್ರೀಕೃಷ್ಣನು ಪಾರಿಜಾತ ವೃಕ್ಷ ಸಮೇತ ಸತ್ಯಭಾಮೆಯೊಂದಿಗೆ ಗರುಡನನ್ನೇರಿ ದ್ವಾರಕೆಗೆ ಬರಲು ಎಲ್ಲಾ ಪುರಜನರು ಹರ್ಷಗೊಂಡರು. ಮೈತ್ರೇಯ, ಪಾರಿಜಾತ ವೃಕ್ಷವನ್ನು ಸತ್ಯಭಾಮೆಯ ಉದ್ಯಾನವನದಲ್ಲಿ ಸ್ಥಾಪಿಸಲಾಯಿತು. ಈ ವೃಕ್ಷದ ಹೂಗಳ ವಾಸನೆ ಭೂಮಿಯಲ್ಲಿ 3 ಯೋಜನಾದವರೆಗೆ ವ್ಯಾಪಿಸುತ್ತಿತ್ತು. ಶ್ರೀಕೃಷ್ಣನು ನರಕಾಸುರನ ಸೆರೆಯಿಂದ ಬಿಡಿಸಿ ತಂದಿದ್ದ ಎಲ್ಲಾ ಕನ್ಯೆಯರನ್ನು ತಾನೇ ಶುಭ ಮುಹೂರ್ತದಲ್ಲಿ ಮದುವೆಯಾದನು. ಆ ಕನ್ಯೆಯರು 16,100 ಮಂದಿಯಿದ್ದರು. ಮೈತ್ರೇಯ, ಅನಿರುದ್ಧನನ್ನು ಬಾಣಾಸುರನ ಮಗಳಾದ ಉಷೆ ವಿವಾಹವಾದಳು. ಬಾಣನು ಬಲಿ ಚಕ್ರವರ್ತಿಯ ಮೊಮ್ಮಗ.
ಉಷೆ ತನ್ನ ಭಾವಿಪತಿಯನ್ನು ಸ್ವಪ್ನದಲ್ಲಿ ಕಂಡಿದ್ದಳು. ಅವನನ್ನೇ ಪಡೆಯಲು ಸಲುವಾಗಿ ಬಯಸಿದಾಗ ಅವಳ ಸಖಿ ಚಿತ್ರಲೇಖೆಯು ದೇವ ದೈತ್ಯ ಗಂಧರ್ವ ಮನುಷ್ಯರ ಚಿತ್ರಪಟಗಳನ್ನು ಬಿಡಿಸಿದಾಗ ಉಷೆ ಅನಿರುದ್ಧನನ್ನು ಗುರುತಿಸಿ ಅವನನ್ನೇ ಮದುವೆಯಾಗಲಿಚ್ಛಿಸಿದ್ದಳು. ಅಪ್ಸರೆಯಾದ ಚಿತ್ರಲೇಖ ತನ್ನ ಯೋಗವಿದ್ಯಾ ಬಲದಿಂದ ಅನಿರುದ್ಧನನ್ನು ಉಷೆಯ ಅಂತಃಪುರಕ್ಕೆ ಸೇರಿಸಿದಳು. ಅನಿರುದ್ಧ ಉಷೆಯೊಡನೆ ರಹಸ್ಯವಾಗಿ ತಿರುಗಾಡುತ್ತಿದ್ದುದು ಬಾಣನಿಗೆ ತಿಳಿದಾಗ ಅವನು ಮೊದಲು ಕಿಂಕರರನ್ನು ಅಟ್ಟಿ ಅವನನ್ನು ಬಂಧಿಸಿ ತರಲು ಹೇಳಿದನು. ಅದು ಆಗದೇ ಹೋದಾಗ ತಾನೇ ಅನಿರುದ್ಧನೊಡನೆ ಯುದ್ಧ ಮಾಡಿ ಸರ್ಪಾಸ್ತ್ರದಿಂದ ಅವನನ್ನು ಬಂಧಿಸಿದನು. ಇದು ನಾರದರಿಂದ ಯಾದವರಿಗೆ ತಿಳಿದಾಗ ಶ್ರೀಕೃಷ್ಣನು ಬಾಣಾಸುರನು ನೆಲೆಸಿದ್ದ ಕ್ಷೋಣಿತಾಪುರಕ್ಕೆ ಧಾವಿಸಿದನು. ಜತೆಯಲ್ಲಿ ಬಲರಾಮ, ಪ್ರದ್ಯುಮ್ನರು ಇದ್ದರು. ಬಾಣಾಸುರನು ಸಮಸ್ತ ದಾನವ ಬಲದೊಡನೆ ಕೃಷ್ಣನ ಮೇಲೆ ಯುದ್ಧಕ್ಕೆ ಬಂದನು. ಆಗ ಶ್ರೀಹರಿಗೂ ಶಿವನಿಗೂ ಯುದ್ಧವಾಗಿ ಎಲ್ಲೆಲ್ಲೂ ಹಾಹಾಕಾರವಾಯಿತು. ಶ್ರೀಕೃಷ್ಣ ಬಲರಾಮರು ಪತ್ನಿ ಸಮೇತನಾದ ಅನಿರುದ್ಧನನ್ನು ಗರುಡನ ಮೇಲೆ ಕೂರಿಸಿಕೊಂಡು ದ್ವಾರಕೆಗೆ ಹಿಂತಿರುಗಿದರು. ಮೈತ್ರೇಯ, ಈಗ ಕೇಳು. ವಾಸುದೇವ ಎಂಬ ಹೆಸರಿನ ಪೌಂಡ್ರಕ ವಂಶೀಯ ರಾಜನೊಬ್ಬನಿದ್ದನು. ಅಜ್ಞಾನವಶರಾದ ಜನರು ಅವನಿಗೆ ನೀನೇ ನಿಜವಾಗಿ ವಾಸುದೇವ, ಅವತಾರ ಪುರುಷ ಎಂದು ಹೇಳುತ್ತಿದ್ದರು. ಅವನು ಬುದ್ಧಿ ವಿಕಲ್ಪವಾಗಿ ನೇರ ಶ್ರೀಕೃಷ್ಣನ ಬಳಿಗೆ ದೂತನನ್ನು ಕಳುಹಿಸಿ, ಶಂಖಚಕ್ರ ಚಿಹ್ನೆಗಳು ನನ್ನವು, ನಾನೇ ವಾಸುದೇವ, ಬದುಕುವ ಇಚ್ಛೆ ಇದ್ದರೆ ಬಂದು ಶರಣಾಗು ಎಂದು ಸಂದೇಶ ಮುಟ್ಟಿಸಿದನು. ಶ್ರೀ ಹರಿಯು ನಗುತ್ತಾ ಇರಲಿ ಎಂದು ಪೌಂಡ್ರಕನ ಪಟ್ಟಣಕ್ಕೆ ಬಂದನು. ಪೌಂಡ್ರಕನಿಗೆ ಕಾಶಿರಾಜನು ನೆರವಾಗಿ ನಿಂತಿದ್ದನು. ಪೌಂಡ್ರಕ ವಾಸುದೇವನೊಡನೆ ಕೃಷ್ಣನು ಯುದ್ಧ ಮಾಡಿದನು. ಯುದ್ಧದಲ್ಲಿ ಚಕ್ರ ಪ್ರಯೋಗಿಸಿ ಪೌಂಡ್ರಕನನ್ನು ಸೀಳಿ ಹಾಕಿದನು. ಆಗ ಕಾಶಿರಾಜನು ಕೃಷ್ಣನೊಡನೆ ಯುದ್ಧಕ್ಕಿಳಿಯಲು ಕೃಷ್ಣನು ಅವನನ್ನು ಕೊಂದನು. ಅವನ ಶಿರಸ್ಸು ಕಾಶಿ ಹೋಗಿ ಬಿದ್ದಿತ್ತು. ಅದನ್ನು ಕಾಶಿರಾಜನ ಮಗನು ನೋಡಿ ಪ್ರತೀಕಾರ ಮಾಡಲು ಶಿವನನ್ನು ಕುರಿತು ತಪಸ್ಸು ಮಾಡಿ ವರವನ್ನು ಪಡೆದನು. ಕೃಷ್ಣನ ವಧೆಗಾಗಿ ಕೃತ್ಯೆಯನ್ನು ಹುಟ್ಟಿಸಿದನು. ಆದರೆ ಅವಳು ಕೃಷ್ಣನ ಸುದರ್ಶನ ಚಕ್ರದಿಂದ ಹತಳಾದಳಲ್ಲದೆ ಚಕ್ರವು ಕಾಶೀನಗರಿಯನ್ನೇ ದಹಿಸಿತು. ಮೈತ್ರೇಯ, ಕೌರವನ ಹೆಸರು ಹೇಳಿದೆಯನ್ನಲ್ಲ, ಈ ದುರ್ಯೋಧನನ ಮಗಳನ್ನು ಜಾಂಬವತಿಯ ಮಗ ಸಾಂಬನು ಸ್ವಯಂವರದಲ್ಲಿ ಅಪಹರಿಸಿದನು. ಆಗ ಸಿಟ್ಟಿಗೆದ್ದ ಕೌರವರು ಭೀಷ್ಮ ದ್ರೋಣರು ಸಾಂಬನೊಡನೆ ಯುದ್ಧ ಮಾಡಿ ಅವನನ್ನು ಪರಾಜಯಗೊಳಿಸಿ ಸೆರೆ ಹಿಡಿದರು. ಇದು ತಿಳಿದ ಕೃಷ್ಣನು ಕರ್ಣಾದಿಗಳನ್ನು ಕೊಲ್ಲಲು ಉದ್ಯುಕ್ತನಾದನು. ಆಗ ಬಲರಾಮನು ಮದ್ಯಪಾನದ ಅಮಲಿನಲ್ಲಿ ನಾನು ಹೇಳಿದರೆ ಸಾಂಬನನ್ನು ಬಿಟ್ಟು ಬಿಡುತ್ತಾರೆ, ನಾನೊಬ್ಬನೇ ಕೌರವರ ಬಳಿಗೆ ಹೋಗಿ ಬರುವೆನೆಂದು ಹೊರಟು ಬಂದು ಹಸ್ತಿನಾವತಿಯ ಹೊರಗಡೆ ಇದ್ದ ಉದ್ಯಾನವನದಲ್ಲಿ ಬಿಡಾರ ಹೂಡಿದನು. ದುರ್ಯೋಧನನು ಬಂದಾಗ ಉಗ್ರಸೇನನ ಆಜ್ಞೆಯಾಗಿದೆ, ಸಾಂಬನನ್ನು ಬಿಡುಗಡೆ ಮಾಡಿರಿ ಎಂದು ಹೇಳಿದನು. ಕೌರವರು ಕೇಳದಿರಲು ಬಲರಾಮನು ಆಲಾಯುಧವನ್ನು ಕೆಳಮುಖನಾಗಿಸಿ ಅದರ ತುದಿಯನ್ನು ನಗರದ ಕೋಟೆಯ ಬುಡದಲ್ಲಿ ನೆಟ್ಟು ಬಲವಾಗಿ ಎಳೆದಳು. ಇಡೀ ನಗರವೇ ಅಲ್ಲಾಡಿತು. ಕೌರವರು ಹೆದರಿ ಸಾಂಬನನ್ನು ಒಪ್ಪಿಸಿದರು. ಮೈತ್ರೇಯ, ಇಂದಿಗೂ ಸಹ ಹಸ್ತಿನಾಪುರ ಗಂಗಾ ನದಿಯ ಕಡೆಗೆ ಸರಿದು ಹೊರೆಯಾಗಿ ನಿಂತಿರುತ್ತದೆ. ಇದು ಬಲರಾಮನ ಬಲದ ಪ್ರಭಾವವೇ ಆಗಿದೆ.
ಕೃಷ್ಣನು ನರಕಾಸುರನನ್ನು ಕೊಂದನೆಂದು ನರಕನ ಮಿತ್ರ ದ್ವಿವಿದನು ಪರಪೀಡಿತನಾಗಿರತೊಡಗಿದನು. ಒಂದು ಸಲ ಬಲರಾಮನು ರೈವತ ಪರ್ವತದ ಉದ್ಯಾನವನದಲ್ಲಿ ಮದ್ಯಪಾನ ಮಾಡಿ ವಿಹರಿಸುತ್ತಿರಲು ದ್ವಿವಿದನು ಬಲರಾಮನ ಹಲಾಯುಧ ಮುಸಲಾಯುಧಗಳನ್ನು ಅಪಹರಿಸಿಬಿಟ್ಟನು. ಸಾಲದೆಂಬಂತೆ ಮಂಗಚೇಷ್ಟೆ ಮಾಡತೊಡಗಿದನು. ಆ ವಾನರ ವೀರನನ್ನು ಬಲರಾಮನು ಮುಷ್ಟಿಯಿಂದ ಕುಟ್ಟಿ ಸಾಯಿಸಿಬಿಟ್ಟನು. ಬಲಭದ್ರನು ಇಂತಹ ಅಸಾಮಾನ್ಯ ಶೌರ್ಯ ಸಾಹಸಿಯಾಗಿದ್ದನು. ಶ್ರೀಕೃಷ್ಣನು ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ಜತೆಗಿದ್ದು 18 ಅಕ್ಷೋಹಿಣಿ ಸೈನ್ಯವನ್ನು ನಿರ್ಮೂಲಗೊಳಿಸಿ ಭೂಭಾರ ಇಳಿಸಿದನು. ಒಂದು ಸಲ ಪಿಂಡಾರಕವೆಂಬ ಕ್ಷೇತ್ರದಲ್ಲಿ ಯದುಕುಮಾರರು ಯೌವನ ಮದದಿಂದ ಸಾಂಬನಿಗೆ ಸ್ತ್ರೀವೇಷ ತೊಡಿಸಿ ವಿಶ್ವಾಮಿತ್ರ ನಾರದಾದಿ ಮುನಿಗಳ ಬಳಿಗೊಯ್ದು ಇವಳು ಯಾವ ಸಂತಾನ ಪಡೆಯುವಳು ಹೇಳಿ ಎಂದು ಕುಚೇಷ್ಟೆ ಮಾಡಲು ಅವರು ಮುಸಲವನ್ನು ಹಡೆಯುವಳು ಎಂದು ಬಿಟ್ಟರು. ಆ ಮುಸಲವೇ ಸಕಲ ಯಾದವರ ಸಂಹಾರಕ್ಕೆ ಕಾರಣವಾಯಿತು. ಇದೋ ಅವರ ಶಾಪವೇ. ಮುಸಲ ಜನಿಸಿ ಉಗ್ರಸೇನನು ಅದನ್ನು ಪುಡಿ ಮಾಡಿಸಿ ಸಮುದ್ರಕ್ಕೆಸೆಯಲು ಆ ಪುಡಿಯಿಂದ ತೀರದಲ್ಲಿ ಎರಕ ಎಂಬ ಹುಲ್ಲು ಬೆಳೆಯಿತು. ಉಳಿದಿದ್ದ ಮುಸಲದ ಒಂದು ಕಬ್ಬಿಣದ ತುಂಡನ್ನು ಸಮುದ್ರದ ಒಂದು ಮೀನು ನುಂಗಿತ್ತು. ಅದು ಜರ ಎಂಬ ವ್ಯಾಧನಿಗೆ ಸಿಕ್ಕಿತ್ತು. ಶ್ರೀಕೃಷ್ಣನು ಯಾದವರನ್ನು ಕೊಂದ ಹೊರತು ಭೂಭಾರ ಇಳಿಸಿದಂತಾಗುವುದಿಲ್ಲ ಎಂದು ಬಗೆದು ಒಂದು ವಾರದಲ್ಲಿ ಆ ಕಾರ್ಯ ಮಾಡಲು ನಿರ್ಧರಿಸಿದರು. ಸಮುದ್ರ ರಾಜನಿಂದ ಪಡೆದಿದ್ದ ದ್ವಾರಕೆಯ ನೆಲವನ್ನು ಅವನಿಗೆ ಹಿಂದಿರುಗಿಸಬೇಕೆಂದು ನಿಶ್ಚಯಿಸಿದನು. ಯದವೋತ್ತಮನು ಭಗವಂತನು ಆದ ಉದ್ಧವನು ಶ್ರೀಹರಿಗೆ ವಂದಿಸಿ ಬದರಿಕಾಶ್ರಮವನ್ನು ಕುರಿತು ಹೊರಟನು. ಬಳಿಕ ಸಮಸ್ತ ಯಾದವರು ಶ್ರೀಕೃಷ್ಣ ಬಲರಾಮರೊಡನೆ ಪ್ರಭಾಸ ಕ್ಷೇತ್ರಕ್ಕೆ ಹೋದರು. ಅಲ್ಲಿ ಕೃಷ್ಣನ ಪ್ರೇರಣೆಯಿಂದ ಎಲ್ಲರೂ ಮದ್ಯಪಾನ ಮಾಡಿದರು. ಅದರ ಪ್ರಭಾವದಿಂದ ಒಬ್ಬರಿಗೊಬ್ಬರು ಬೈದಾಡಿ ಕಡೆಗೆ ಕಲಹಕ್ಕಿಳಿದರು. ಕೃಷ್ಣನು ಒಬ್ಬರ ನೆರವಿಗೆ ಹೋದರೆ ಮತ್ತೊಬ್ಬನಿಗಾಗುತ್ತಿರಲಿಲ್ಲ. ಆಗ ಕೃಷ್ಣನು ಒಬ್ಬರನ್ನೊಬ್ಬರು ಬಡಿದು ಸಾಯಿಸುತ್ತಿದ್ದವರನ್ನು ಕೊಲ್ಲಬೇಕೆಂದು ಒಂದು ಮುಷ್ಟಿ ಹುಲ್ಲು ಕಿತ್ತುಕೊಂಡನು. ಅದು ಮುಸಲವಾಗಿ ಅದರಿಂದ ಯಾದವರೆಲ್ಲರನ್ನೂ ಬಡಿದು ಕೊಂದನು. ಬಳಿಕ ಉಳಿದಿದ್ದ ದಾರುಕ ಎಂಬ ಯಾದವನಿಗೆ ಕೃಷ್ಣನು ದಾರುಕ ಉಗ್ರಸೇನ ವಾಸುದೇವರಿಗೆ ಯಾದವರು ನಾಶವಾದರೆಂದು ಬಲರಾಮನು ನಿರ್ಣಯ ಹೊಂದಿದನೆಂದು ಹೇಳು, ನಾನು ಯೋಗಾರೂಢನಾಗಿ ದೇಹ ತ್ಯಜಿಸುವೆನು. ಅರ್ಜುನನು ದ್ವಾರಕೆಗೆ ಬಂದು ಹೋಗುವವರೆಗೂ ನಗರದಲ್ಲಿರಿ. ಬಳಿಕ ಸಮುದ್ರವು ದ್ವಾರಕೆಯನ್ನು ತೇಲಿಸಿಬಿಡುವುದು. ಅರ್ಜುನನು ದ್ವಾರಕೆ ಬಿಟ್ಟ ಮೇಲೆ ನೀವು ಯಾರೂ ಇರುವುದಿಲ್ಲ ಎಂದು ಹೇಳಲು ದಾರುಕನು ಕೃಷ್ಣನಿಗೆ ನಮಸ್ಕಾರ ಮಾಡಿ ಹೊರಟು ಹೋದನು. ಇತ್ತ ಕೃಷ್ಣನು ತನ್ನ ಆತ್ಮವನ್ನು ನಿರ್ವಿಶೇಷವಾದ ಆತ್ಮನಲ್ಲಿ ಲೀನಗೊಳಿಸಿ ತುರೀಯಾವಸ್ಥೆಯಲ್ಲಿ ಲೀಲೆಯಿಂದ ಮಲಗಿದನು. ಆಗ ಅವನು ತನ್ನ ಮೊಳಕಾಲ ಮೇಲೆ ಇನ್ನೊಂದು ಪಾದವನ್ನಿಟ್ಟು ಮಲಗಿದ್ದನು.
ಮುಸಲದ ಅವಶೇಷವಾದ ತೋಮಾರವನ್ನು ತನ್ನ ಬಾಣದ ತುದಿಗೆ ಸಿಕ್ಕಿಸಿದ್ದ ಜರ ಎಂಬ ಬೇಡನು ದೂರದಿಂದ ಕೃಷ್ಣನ ಪಾದವು ಜಿಂಕೆಯಾಕಾರದಲ್ಲಿ ಗೋಚರಿಸಿದಲು ಬಾಣದಿಂದ ಹೊಡೆದು ಬಿಟ್ಟನು. ಆದರೆ ಅದು ಜಿಂಕೆಯಲ್ಲ, ಚತುರ್ಭುಜನಾದ ಪರಮಾತ್ಮನೆಂದು ತಿಳಿದಾಗ ಭಯವಿಹ್ವಲನಾದನು. ಕೃಷ್ಣನು ಅವನಿಗೆ ಅಭಯ ಹೇಳಿ ವಿಮಾನದಲ್ಲಿ ಕೂರಿಸಿ ಸ್ವರ್ಗ ಸೇರುವಂತೆ ಮಾಡಿದನು. ಬಳಿಕ ಶ್ರೀಕೃಷ್ಣನು ಭೂಭಾರ ಇಳಿಸಿದ ತನ್ನ ಕಾರ್ಯ ಮುಗಿದಿರಲು ಮನುಷ್ಯ ದೇಹವನ್ನು ತ್ಯಜಿಸಿದನು. ಶ್ರೀಕೃಷ್ಣನ ಸತಿಯರು ಕೃಷ್ಣನ ದೇಹದೊಡನೆ ಅಗ್ನಿಪ್ರವೇಶ ಮಾಡಿದರು. ರೇವತಿಯು ಬಲರಾಮನ ದೇಹದೊಡನೆ ಚಿತೆ ಹೇರಿದಳು. ಉಗ್ರಸೇನ, ವಾಸುದೇವ, ದೇವಕಿ, ರೋಹಿಣಿ ಇವರೆಲ್ಲ ಸಂಗತಿ ತಿಳಿದು ತಾವೂ ಅಗ್ನಿಪ್ರವೇಶ ಮಾಡಿದರು. ಅರ್ಜುನನೇ ಬಲರಾಮ ಕೃಷ್ಣರ ದೇಹಗಳನ್ನು ಹುಡುಕಿ ತೆಗೆದು ಅವರ ಅಂತ್ಯಸಂಸ್ಕಾರ ಮಾಡಿದನು. ಬಳಿಕ ಉಳಿದ ಸ್ತ್ರೀ ಜನರು ಎಲ್ಲರೂ ದ್ವಾರಕೆಯನ್ನು ತೊರೆದರು. ಅರ್ಜುನ ಅವರೊಂದಿಗೆ ಇದ್ದನು. ಪಾರಿಜಾತ ವೃಕ್ಷವು, ಇಂದ್ರನು ಕೊಟ್ಟಿದ್ದ ಸುಧರ್ಮ ಎಂಬ ಸಭಾಮಂದಿರವು ದೇವಲೋಕಕ್ಕೆ ಹೊರಟು ಹೋದವು. ಶೂನ್ಯವಾಗಿದ್ದ ದ್ವಾರಕೆಯು ಸಮುದ್ರದಲ್ಲಿ ತೇಲಿ ಹೋಯಿತು. ಸಾಗರವು ಶ್ರೀಕೃಷ್ಣನ ಮಂದಿರವೊಂದನ್ನು ಮಾತ್ರ ಮುಳುಗಿಸಲಿಲ್ಲ. ಮೈತ್ರೇಯ, ತಿಳಿದೆಯ, ಪರಸ್ಪರ ಹೊಡೆದಾಡಿ ಯಾದವರ ನಾಶವಾಯಿತು. ಕೃಷ್ಣನೇ ಇದಕ್ಕೆ ಪ್ರೇರಕನಾದನು. ಅರ್ಜುನನು ದ್ವಾರಕೆಯ ಅನಾಥರಾದ ಸ್ತ್ರೀ ಜನರನ್ನು ಕರೆದುಕೊಂಡು ಬಂದು ಪಂಚನದ ದೇಶದಲ್ಲಿ ತಂಗಿದ್ದನು. ಅಲ್ಲಿದ್ದ ದಾಸ್ಯಗಳಿಗೆ ಪಾಪಬುದ್ಧಿ ಹುಟ್ಟಿತ್ತು. ಅರ್ಜುನ ಒಬ್ಬನೇ ಅಷ್ಟು ಸ್ತ್ರೀಯರನ್ನು ಹೊಯ್ಯುತ್ತಿದ್ದುದನ್ನು ಕಂಡು ಅವರಿಗೆ ದುರಾಸೆ ಹುಟ್ಟಿತ್ತು. ದಾಸ್ಯುಗಳು ಅರ್ಜುನನೊಂದಿಗೆ ಸೆಣಸಾಡಿದರು. ಆದರೆ ಶ್ರೀಕೃಷ್ಣನು ಇಲ್ಲದ್ದರಿಂದ ಅವನ ಬಲ ಕುಗ್ಗಿತ್ತು. ಆ ಮ್ಲೇಚ್ಛರು ಸಮಸ್ತ ಯಾದವ ಸ್ತ್ರೀಯರನ್ನು ಅಪಹರಿಸಿಕೊಂಡು ಹೋದರು. ಪಾರ್ಥನು ರೋದಿಸುತ್ತಾ ಇಂದ್ರಪ್ರಸ್ಥದಿಂದ ಹಸ್ತಿನಾವತಿಗೆ ಹೋಗುತ್ತಿರುವಾಗ ಮಾರ್ಗಾರಣ್ಯದಲ್ಲಿ ವ್ಯಾಸ ಮಹರ್ಷಿಗಳನ್ನು ಕಂಡನು. ವ್ಯಾಸರು ಅವನಿಂದ ವಿಷಯ ತಿಳಿದು, ಪಾರ್ಥ, ಶೋಕಿಸಬೇಡ. ಎಲ್ಲ ಪ್ರಾಣಿಗಳ ಜನ್ಮಕ್ಕೆ ನಾಶಕ್ಕೆ ಕಾಲವೇ ಕಾರಣ. ಎಲ್ಲ ಕಾಲಾಧೀನ. ಧೈರ್ಯ ತೆಗೆದುಕೋ. ಸರ್ವವು ಕಾಲಾತ್ಮಕವಾಗಿದೆ. ಕೌರವರೆಲ್ಲ ಶ್ರೀಕೃಷ್ಣನ ತೇಜಸ್ಸಿನಿಂದ ಹೇಗೆ ಸೋತರೋ ಹಾಗೆ ದಾಸ್ಯುಗಳಿಂದ ನಿನಗೆ ಸೋಲಾಯಿತಷ್ಟೇ. ನಿನ್ನ ಭಾಗ್ಯೋದಯ ಕಾಲದಲ್ಲಿ ಭಗವಂತನು ನಿನಗೆ ನೆರವಾಗಿದ್ದನು. ಭಾಗ್ಯವೂ ಕುಸಿದಾಗ ಆತನ ಕೃಪಾದೃಷ್ಟಿ ಇಲ್ಲವಾಗಿದೆ ಎಂದು ಹೇಳಿ ಸಾಂತ್ವನ ನೀಡಿದರು. ಬಳಿಕ ಅಷ್ಟವಕ್ರ ಮುನಿಯ ಶಾಪದಿಂದ ಕೃಷ್ಣನ ಸತಿಯರೆಲ್ಲ ದಾಸ್ಯುಗಳ ಕೈಗೆ ಸಿಕ್ಕಿಕೊಂಡರೆಂಬ ಪೂರ್ವ ಶಾಪದ ಕತೆ ಹೇಳಿ ಅರ್ಜುನನಿಗೆ ಎಲ್ಲಾ ವ್ಯವಹಾರಗಳನ್ನು ತೊರೆದು ಸೋದರರೊಡನೆ ಅರಣ್ಯಕ್ಕೆ ಹೋಗಿ ತಪಸ್ಸು ಮಾಡು ಎಂದು ಸಲಹೆ ಮಾಡಿದರು. ಅರ್ಜುನನು ವ್ಯಾಸರ ಮಾತಿನಂತೆ ಹಸ್ತಿನಾವತಿಗೆ ಬಂದು ಸೇರಿ ಧರ್ಮರಾಜನಿಗೆ ನಡೆದ ಸಂಗತಿಯನ್ನು ವಿವರವಾಗಿ ತಿಳಿಸಿದನು. ಬಳಿಕ ಪಾಂಡವರು ರಾಜ್ಯಭಾರವನ್ನು ಪರೀಕ್ಷಿತನಿಗೆ ವಹಿಸಿಕೊಟ್ಟು ಅರಣ್ಯಕ್ಕೆ ಹೊರಟು ಹೋದರು. ಮೈತ್ರೇಯ, ಶ್ರೀಕೃಷ್ಣನ ಪುಣ್ಯಚರಿತೆಯನ್ನು ನಿನಗೆ ತಿಳಿಸಿದ್ದೇನೆ. ಈ ಚರಿತ್ರೆಯನ್ನು ಯಾವನು ಸದಾ ಕೇಳುತ್ತಿರುವನೋ ಅವನು ಎಲ್ಲ ಪಾಪಗಳಿಂದ ಮುಕ್ತನಾಗಿ ವಿಷ್ಣು ಲೋಕವನ್ನು ಸೇರುತ್ತಾನೆ ಎಂದು ಪರಾಶರರು ಹೇಳಿದರು. ಇಲ್ಲಿಗೆ ಶ್ರೀ ವಿಷ್ಣು ಪುರಾಣದ ಪಂಚಮಾಂಶವು ಮುಗಿಯಿತು. ಈ ಅಧ್ಯಾಯವನ್ನು ಹೇಳಿದವರು, ಕೇಳಿದವರು, ಶ್ರವಣ ಮಾಡಿದವರಿಗೂ ಆ ಭಗವಂತನು ಒಳ್ಳೆಯದನ್ನು ಮಾಡುತ್ತಾನೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ.
ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you very much.